ಚುನಾವಣೆ ಸಂದರ್ಭದಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಸರ್ಕಾರ ಮತ್ತು ಅಧಿಕಾರ ವರ್ಗ ಕ್ರಮ ವಹಿಸಲು ಒತ್ತಾಯಿಸಿ ಜಿಲ್ಲಾಧಿಕಾರಿ ಶಿಲ್ಪಾ ನಾಗರ್ ಅವರಿಗೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ಹಕ್ಕು ಒತ್ತಾಯ ಪತ್ರ ಸಲ್ಲಿಕೆ ಜಿಲ್ಲಾಧಿಕಾರಿಗಳು ಪ್ರತಿಕ್ರಿಯಿಸಿ ತಕ್ಷಣ ರೈತರ ಸಮಸ್ಯೆಗಳ ಬಗ್ಗೆ ಗಮನವನ್ನು ಹರಿಸಿ ಕುಡಿಯುವ ನೀರು ಮೇವು ಬ್ಯಾಂಕ್ ಮತ್ತು ಕೃಷಿ ಬ್ಯಾಂಕ್ ಬ್ಯಾಂಕ್ಗಳಿಂದ ಬಗ್ಗೆ ತಕ್ಷಣ ಸಭೆ ಕರೆಯುವ ಬಗ್ಗೆ ಭರವಸೆಯನ್ನು ನೀಡಿದರು ಇಂದಿನಿಂದ ನಿಯೋಗದಲ್ಲಿ ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜ್ ಜಿಲ್ಲಾ ಉಪಾಧ್ಯಕ್ಷರಾದ ಮಲೆಯೂರು ಪ್ರವೀಣ ಸಂಘಟನಾ ಕಾರ್ಯದರ್ಶಿ ಮತ್ತು ಮಲೆಯೂರ ಮಹೇಂದ್ರ ಬಸವರಾಜಪ್ಪ ಮತ್ತು ನಂಜನಗೂಡು ನಾಯ್ಕ ಉಡಿಗಾಲ್ ಗ್ರಾಮ ಘಟಕದ ಅಧ್ಯಕ್ಷ ಮಂಜುನಾಥ ಚೇರ್ಮನ್ ಗುರು ಮತ್ತು ಗುರುಮಲ್ಲಪ್ಪ ಮಂಜು ಕಿಳಲಿಪುರ್ ಮತ್ತು ಶ್ರೀಕಂಠ ನಂದೀಶ್ ಸುರೇಶ್ ಮುಂತಾದವರು ಇಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು ಮಾಡಿ ಒಂದು ಆರಂದ ಐದು ಸಾವಿರ ಸುತ್ತಮುತ್ತ ಸಪ್ರಮಿ ಮತ್ತು ಚಕ್ರಾವಲ್ಲಿ ಸಮೀಪದಲ್ಲಿ ಒಂದು ಇಪ್ಪತ್ತು ಸಾವಿರ ನೂರು ಸಾವಿರ ಕಟ್ಟಿ ಕೃಷಿ ಸಾಲ ಹೇಗಿದೆ ಕೆಲವು ಕನೆಕ್ಷನ್ ಸಿಗ್ತದೆ ಇವಾಗ ಏನಾಗ್ತಾ ಇದೆ ಆ ಆ ಕನೆಕ್ಷನ್ ಸಿಗ್ತಕ್ಕಂಥದ್ದು ಎರಡೂವರೆ ಲಕ್ಷ ಕಟ್ಟಿರಬೇಕು ಸೋಲಾರ್ ಪಂಪ್ ಸೆಟ್ ಹೋಗ್ಬೇಕು ಅಂತಕ್ಕಂಥ ಮಾನದಂಡ ಬದಲಾವಣೆ ಆಗಿದೆ ಹೊಸ ಕೃಷಿ ಮಾಡ್ತಕ್ಕಂಥದ್ದು ತೊಂದರೆ ಆಗ್ತದೆ ಮತ್ತೆ ಟ್ಯಾಂಕ್ಗಳಲ್ಲಿ ಮೂಡಿಸ್ಕೊಳ್ಬೋದಕ್ಕೆ ಮತ್ತು ಹೊಸ ಸಾಲ ಕಾಯಿತು ಅಂತ ಹೇಳಿದ್ರೆ ಸಾಕಷ್ಟು ಮಾನಧಂಡಗಳು ಇಟ್ಕೊಂಡು ಸಾಲ ಕೊಡ್ತಾಯಿದ್ದೆ ಅದರಲ್ಲಿ ಎಸ್ಪೆಷಲಿ ಕರ್ನಾಟಕ ಕಾವೇರಿ ಗ್ರಾಮೀಣ ಬ್ಯಾಂಕ್ ಅಂತಕ್ಕಂಥದ್ದು ಓ ಟಿ ಎಸ್ ಅಲ್ಲಿ ಸಾಲವನ್ನು ತೀರಿಸ್ಕೊಡ್ತಾಯಿಲ್ಲ ಮತ್ತು ಇನ್ನೊಂದು ಕಡೆ ರೈತರಿಗೆ ಹೊಸ ಕೊಡ್ತಾ ಇದೆ ಅದು ಗ್ರಾಮೀಣ ಬ್ಯಾಂಕು ರೈತರ ಬ್ಯಾಂಕ್ ಅಂತ ಹೇಳ್ತಾರೆ ಅದು ಸಮಸ್ಯೆ ಆಗ್ತದೆ ಈಗೆಲ್ಲ ವಿಚಾರಗಳು ಇಟ್ಕೊಂಡು ನಮಗೆ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಂ ಡಿ ಎಮ್ ಎಲ್ಲ ಅಧಿಕಾರಿಗಳೆಲ್ಲರೂ ಕೂಡ ಚುನಾವಣೆಗಳಿದ್ದೀವಿ ನಮಗೆ ರೈತರು

ಅವರ ನಂಬರ್ ಕೂಡ ತೆಗೆದುಕೊಂಡು ಏನೇ ಸಮಸ್ಯೆ ಇದ್ರು ಅವ್ರಿಗೆ ಕೂಡ ಒನ್ ಜೀರೋ ಸಿಕ್ಸ್ ಸಿಕ್ಸ್ ಅಲ್ಲ ಒನ್ ಜೀರೋ ಡಬಲ್ ಒನ್ ಜೀರೋ ಡಬಲ್ ಸೆವೆನ್ ಅಂತ ನಾವು ಕುಡಿಯೋ ನೀರು ಮೇಲೇನೇ ಒಂದು ವಿಶೇಷವಾದ ಫೋನ್ ಪ್ಲೇ ಕೂಡ ಮಾಡಿದ್ವಿ ಡೈಲಿ ಅದರಲ್ಲಿ ಏನೇನೋ ಕುಡಿಯೋ ನೀರು ಇದ್ರು ಅದರಲ್ಲೂ ಕಂಪ್ಲೇಂಟ್ಸ್ ಬರ್ತಾ ಇದೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ರಿಸಾಲ್ವ್ ಮಾಡ್ತಾ ಇದ್ದೀವಿ ಮತ್ತೆ ಬ್ಯಾಂಕ್ ಹೋಮ್ ಎಲ್ಲ ಒಂದು ಮೀಟಿಂಗ್ ಹಾಕ್ತೀವಿ ಸ್ಪೆಷಲಿ ಫ್ರಾವೆಲ್ ಇರಿಯಾ ಮೇಡಮ್ ಎಲ್ಲ ಮ್ಯಾನೇಜರ್ಸು ಮತ್ತು ಬ್ಯಾಂಕ್ನಲ್ಲಿ ಈ ಪರವಾಗಿ ಲೋನ್ ರೆಕಮೆಂಡೇಶನ್ ಬಟ್ ಕೋನ್ ಯಾವುದು ಆಕ್ಪನ್ ಮಾಡ್ತೀರಾ ಮೇಡಂ ಆನ್ಸೂರ್ ಆಳ್ತೀನಿ ನಾನು ಇಪ್ಪನ್ ಬಟ್ಟೆನಾ ಸರ್ ಜನರ 3 ಕೊನ್ ಬಟ್ಟೆನಾ ಆಯ್ತು ಅಲ್ಲ ಅವ್ನ್ ದಿನದಿಂದ ನಾನು ಕೂಡ ಬರತೀನಿ ಓಕೆ ತಿಳ್ಸ್ಕೊಳ್ತೀನಿ ತಮಗೆ ಕೂಡ ತಿಳ್ಸ್ಕೊಳ್ತೀನಿ ಒಂದು ಎರಡು ಮೂರು ದಿನ ಕೈ ಬಿಟ್ಟು ಮಂಡೇತ್ ಮಾಡ್ಕೊಂಡು ಮಾಡ್ತೀನಿ ಮಂಡೇತ್ ಮಾಡಿ ಯೋಚನೆ ಕರೀತೀನಿ ನಿಮಗೆ ಅಡ್ವಾನ್ಸ್ ಮಾಡಿ ಓಕೆ ವರದಿ ಜಿ ಸ್ಯಾಮುವೆಲ್ ನ್ಯೂಸ್ 24 ಕನ್ನಡ ಚಾಮರಾಜನಗರ